ಡ್ರೈವ್ ಅಚಾನಕ್ಕಾಗಿ ಸಂಭವಿಸಿದೆ. ಇದು ಸಂಭವಿಸಬಾರದು. ಸರ್ಕಾರ ಎಸ್ಐಟಿ ತನಿಖೆ ನಡೆಸುತ್ತಿದೆ ಎಂದು ಸಚಿವ ಸಂತೋಷ್ ಲಾಡ್ Shivamogga ದಲ್ಲಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಅಲ್ಲ, ಪೆನ್‌ಡ್ರೈವ್
ಸೋಷಿಯಲ್ ಮೀಡಿಯಾದಲ್ಲಿ ಮಹಿಳೆಯರ ಬಗ್ಗೆ ಅಪಪ್ರಚಾರವಾಗಬಾರದು. ಈ ಚುನಾವಣೆ ಸತ್ಯ ಮತ್ತು ಅಸತ್ಯದ ಕುರಿತು ನಡೆಯುತ್ತಿದೆ. ಶೋಷಿತರು ಮತ್ತು ಶ್ರೀಮಂತರ ನಡುವಿನ ಸಂಘರ್ಷದ ಚುನಾವಣೆಯಾಗಿದೆ ಎಂದು ಅವರು ಹೇಳಿದರು.
ಬಗ್ಗೆ ಹೇಳ್ತಾ ಇದ್ದೀವಿ, I answer lastly, but ನಮಗೆ ಇಂಟ್ರೆಸ್ಟ್ ಇರೋದು more than pen drive today. Yes, even it is a part of it, but today what are we elections fighting for? ಒಂದು ನಿಮಿಷ, ನಿಮಿಷ. What are we fighting elections for, sir? This a country's election. Yes, it's a very ಏನೋ unfortunate, is a very bad incident. ಅದು ಮಾಡಿದ್ದಾರೆ, SIT ಆಗಿದೆ. Government is already taken a concern, it will take care of it.
ಅಲ್ಲ ಸರ್, ಈಗ ಅವರು ಜರ್ಮನಿಗೆ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ.
ಹೌದು.
ಜರ್ಮನಿಗೆ ಹೋಗೋಕ್ಕಿಂತ ಮುಂಚೆ ತುಂಬಾ ಅವಕಾಶಗಳಿತ್ತು. ಯಾಕೆಂದ್ರೆ ಕೆಲವು ಟ್ವಿಟರ್ ಅಕೌಂಟ್ಗಳಲ್ಲಿ ದೇವೇಗೌಡರು ಆಲ್ರೆಡಿ ಈಗ ಅಂದ್ರೆ ಎಲೆಕ್ಷನ್ಗಿಂತ ಮುಂಚೆನೆ ಆಗ ಪ್ರಜ್ವಲ್ನ ಹೊರಗಡೆ ಕಳ್ಸಕ್ಕೆ ಪ್ಲಾನ್ ಮಾಡ್ತಿದ್ದಾರೆ ಅಂತ ಟ್ವಿಟರ್ ಅಲ್ಲಿ ಓಡಾಡ್ತಾ ಇತ್ತು.
ಸರ್, ರೆಡ್ ಕ್ರಾಸ್ ನೋಟಿಸ್ ಯಾಕೆ BJP receive ಮಾಡಬಾರ್ದು?
ಆದ್ರೂ ಸರ್ಕಾರ ಏನ್ ಮಾಡ್ತಿತ್ತು? ಈಗ ಯಾಕೆ ಏನು
ರೆಡ್ ಕ್ರಾಸ್, ಒಂದು ನಿಮಿಷ ಕೇಳ್ರಿ.
ಅಲ್ಲ ಸರ್, ಈಗ ನೀವು ಕೇಸ್ ಯಾಕೆ ಲಾಂಚ್ ಮಾಡಲಿಲ್ಲ ಅಂತ?
ಅಲ್ಲ, ಒಂದು ನಿಮಿಷ ಕೇಳ್ರಿ. ನಮಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಲಿಕ್ಕೆ there is a time, there is a procedure, because somebody has to come and file a complaint. The moment the complaint was lodged, so we have taken care. ಅದು ಬಿಡಿ ಸರ್, ನಾನು ಕೇಳ್ತಿರೋದು ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿ ಹೊರಗೆ ಹೋಗ್ಬೇಕಂದ್ರೆ ಏರ್ಪೋರ್ಟ್ ಯಾರು ಮ್ಯಾನೇಜ್ ಮಾಡ್ತಾರೆ? ರೆಡ್ ಕ್ರಾಸ್ ನೋಟಿಸ್ ಇಶ್ಯೂ ಮಾಡಿದ್ರೆ ಏನಾಗಿರೋದು?
ಸರಿ ಸರ್, ಈಗೇನು ಇಂಟರ್ಪೋಲ್ ಜೊತೆ communication establish ಮಾಡಿದ್ದೀರಾ?
Let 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 ಅಲ್ಲ, let me complete, sir. ಅಲ್ಲ ಸರ್, ಇದಕ್ಕೆ ಯಾಕೆ ಅದು BJP ಮಾಡಬಾರ್ದು? ಅವೇರ್ನೆಸ್ ಇತ್ತಲ್ಲ. ಆಮೇಲೆ ಒಂದು ನಿಮಿಷ, ನಿಮಿಷ. ಎಲ್ಲ 25 ಜನ ಈ ದೇಶ ಬಿಟ್ಟು ಏನು ಓಡೋಗಿದಾರಲ್ಲ ಸರ್, ಎಲ್ಲ 25 ಜನ ಈ ದೇಶ ಬಿಟ್ಟು ಓಡೋಗಿದಾರಲ್ಲ ಫ್ರಾಡ್ ಸ್ಟಾರ್ಸ್ಗಳು, ಅದ್ರಾಗ 12 ಗುಜರಾತಿಗಳು ಅದಾರ. ಎಷ್ಟು? 12 ಗುಜರಾತಿಗಳು ಅದಾರ. ಇವರೆಲ್ಲ ಮತ್ತೆ ಒಬ್ಬರಿಗೂ ಕರ್ಕೊಂಬರ್ಲಿಲ್ಲ.
ಈಗ ಪ್ರಜ್ವಲ್ ಅವ್ರನ್ನ ಯಾವಾಗ ಕರ್ಕೊಂಡ್ ಬರ್ತೀರಾ?
ಅಲ್ಲ ಸರ್, ನಾವು ಕರ್ಕೊಂಬರೋದಲ್ಲ. I tell you there is. ಅಲ್ಲ, ಒಂದು ನಿಮಿಷ. ಇದು ಈ ಪ್ರಶ್ನೆ ಯಾಕೆ ಕೇಳ್ತೀರಿ ನೀವು?
ಅಲ್ಲ ಸರ್, ಕೇಳಲೇಬೇಕಾಗುತ್ತೆ ಈಗ ಮೋದಿ ಅವರಿಗೆ ಕೇಳಕ್ ಅವ್ರು ಪ್ರಶ್ನೆ ಬರಲ್ಲ ನಿಮ್ ಪ್ರಕಾರ?
ಅಲ್ಲ ಅಲ್ಲ ರೀ, ಅದೇ ಹೇಳ್ತಾರೆ. ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಕೇಳು. ಅಂದ್ರೆ it's who is responsible, we are going to act accordingly and we are trying to get. I am not saying that we are not going to get him, neither I am a responsible person to say that we will get him also. ಯಾಕಂದ್ರೆ is a procedure, is the law. I really don't know what is the law on the other side. Interpol ಬರ್ತದೆ, I don't know the real law
ನೊಂದ ಮಹಿಳೆಯರಿದ್ದಾರೆ, ನೊಂದ ಮಹಿಳೆಯರು, ನೊಂದ ಮಹಿಳೆಯರಿದ್ದಾರೆ.
sir. ಅಲ್ಲಿ it's is very unfortunate, especially social ಮೀಡಿಯಾದಲ್ಲಿ. I request, ಯಾವುದೇ ಹೆಣ್ಮಕ್ಳದ್ದು ಫೋಟೋಗಳನ್ನ ಈ ಥರ ಡಿಸ್ಪ್ಲೇ ಆಗ್ತಕ್ಕಂಥದ್ದು ಸರಿಯಲ್ಲ. And the incident what it is happen, definitely ನಮ್ಮ ಸರ್ಕಾರ it will punish him. Whoever is a culprit found to be, ಯಾರಿಗೆ ಈ ಥರ ಮಾಡಿದ್ದಾರೆ, will definitely punish him.
Sir, Shivamogga Lok Sabha ಕ್ಷೇತ್ರದ ಏನ್ ನಿರೀಕ್ಷೆ?